Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಇದು ಒಂದು ಡ್ರೆಸ್ಸು ಸ್ಟಿಚ್ ಮಾಡೋದಕ್ಕೆ ಹೇಳಿದರು, ಸ್ಟಿಚ್ ಮಾಡಿದ್ದೀನಿ. Collar neck, full round collar neck ಇದು. ಆಮೇಲೆ ಇದು ಹೈಡ್ ಕೂಡ ಮಾಡ್ಬೋದು. ಈಗೇನು ಸ್ಟಿಚ್ ಕಾಣಿಸ್ತಾ ಇದೆ ಅಲ್ವಾ, ಇದನ್ನು ಹೈಡ್ ಕೂಡ ಮಾಡ್ಬೋದು. ನಾನು ಹಾಗೆ ಸ್ಟಿಚ್ ಮಾಡಿದ್ದೀನಿ. ಓವರ್ಲಾಕ್ ಮಿಷಿನ್ ಇತ್ತಲ್ವ, ಹಾಗಾಗಿ ಓವರ್ಲಾಕ್ ಮಿಷಿನ್ ಇಲ್ಲ ಅಂದರೆ ಅದನ್ನು ಹೈಡ್ ಮಾಡಬೇಕು ಕಂಪಲ್ಸರಿ. ಇದು ನಾರ್ಮಲ್ 3/4 ಸ್ಲೀವ್ ಹೇಳಿದ್ದಾರೆ. ಪ್ಯಾಂಟ್ ಬಂದು ನೆವಿ ಬ್ಲೂ ಇದೆ, ಅದಕ್ಕೋಸ್ಕರ ಆ ಥರ ಡಿಸೈನ್ ಕೊಡೋದಕ್ಕೆ ಹೇಳಿದರು, ಕೊಟ್ಟಿದ್ದೀನಿ. ಕೆಳಗಡೆ ಪೈಪಿಂಗ್ ಅಂದರೆ ಡ್ರೆಸ್ ಪೀಸಲ್ಲೇ ರೆಡಿ ಬಂದಿತ್ತು, ಈ ಥರ ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟು ಇದೊಂದು ಡ್ರೆಸ್ಸು, ಇದು ರೀಸೆಂಟಾಗಿ ಅಪ್ಲೋಡ್ ಮಾಡಿದ್ದೆ ನೋಡಿ. ರೆಡಿಮೇಡ್ ಡ್ರೆಸ್ಸು ಹೇಗೆ ಕಟ್ ಮಾಡೋದು ಅಂತ ಅದೇ ಥರ ಕಟಿಂಗ್ ಮಾಡುವಂಥದ್ದು ಇದು. ಒಂದೆರಡು ಬಟನ್ಸ್ ಹಾಕಬೇಕಲ್ಲಿ, ಆಮೇಲೆ ಇಲ್ಲಿ ಒಂದೆರಡು ಬಟನ್ನು ಶೋಗೆ ಹಾಕ್ಬೋದು, ಇಲ್ಲ ಹಾಗೆ ಬಿಡ್ಬೋದು. ಪ್ಲೇನ್ ಪಟ್ಟಿ ಇರುತ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ಪಟ್ಟಿ ಇದು ಬಾರ್ಡ್ರ್ ಬಂದಿತ್ತು. ಆ ಬಾರ್ಡ್ರು ಈ ಥರ ಪಟ್ಟಿ ಎಲ್ಲ ಕೊಡೋಕ್ಕಾಗಲ್ಲ ಅದು. ಅದಕ್ಕೋಸ್ಕರ ಏನು ಮಾಡಿದ್ದೀನಿ ನಾನು, ಸ್ಲೀವ್ಗೆ ಹಾಕಿದ್ದೀನಿ ಆ ಒಂದು ಪಟ್ಟಿನ. ಆ ಕಡೆ ಈ ಕಡೆ ಇದು ಸ್ಟೋನ್ದು ಡಿಸೈನ್ ಇತ್ತಲ್ವ, ಹಾಗಾಗಿ ಸ್ಲೀವ್ಗೆ ಏನಿರಲಿಲ್ಲ, ಪ್ಲೇನ್ ಆಗುತ್ತೆ ಅಂತ ಆ ಬಾರ್ಡ್ರ್ ತೊಗೊಂಡು ಇಲ್ಲಿ ಹಾಕಿದ್ದೀನಿ. ಕಟ್ಟಿಂಗ್ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ರೆಡಿಮೇಡ್ ಡ್ರೆಸ್ಗಳನ್ನು ಹೇಗೆ ಕಟ್ಟಿಂಗ್ ಮಾಡಬೇಕನ್ನೋದು ಗೊತ್ತಾಗಲಿಲ್ಲ ಅಂದರೆ ಆ ವಿಡಿಯೋನ ನೋಡಿ. ಅಂದರೆ ಅಲ್ಲಿ ಯಾವ ಸೈಜ್ ನಾನು ಕಟ್ ಮಾಡಿ ತೋರಿಸಿದ್ದೀನಿ ಆ ಸೈಜಿಗೆ ಅಷ್ಟು ಬರುತ್ತೆ. ಬೇರೆ ಬೇರೆ ಸೈಜಿಗೆ ಬೇರೆ ಬೇರೆ ಥರ ಚೇಂಜ್ ಆಗುತ್ತೆ. ಅದೇ ಒಂಚೂರು ಒಂದು ಅರ್ಧ ಇಂಚು 1 ಇಂಚು ಹೆಚ್ಚು ಕಮ್ಮಿ ಇರುತ್ತೆ. ಒಂದು ಐಡಿಯಾ ಮಾಡಿ ಕಟಿಂಗ್ ಮಾಡಬೇಕು. ಇದು ಕೂಡ ಪ್ರಿನ್ಸಸ್ ಕಟ್ ಬ್ಲೌಸು. ಇದು ಹಿಂದೆ ಬಟನ್ ಹೇಳಿದ್ದಾರೆ. ಇನ್ನೊಂದು ಬ್ಲೌಸ್ ಕೂಡ ಇದೆ, ಅದನ್ನು ನಾನು ಕಟಿಂಗ್ ಮಾಡಿ ತೋರಿಸ್ತೀನಿ. ಇದು ಬಂದು 40 ಸೈಜ್ದ ಬ್ಲೌಸು, ಬ್ಯಾಕ್ ಹುಕ್ ಬರುತ್ತೆ. ಈ ರೀತಿ ಡಿಸೈನ್ ಹೇಳಿದರು ಅವರು, ಕಳಿಸಿದರು, ಅದಕ್ಕೋಸ್ಕರ ಅವ್ರು ಯಾವ ಥರ ಕಳಿಸಿದ್ರು ಅದೇ ಥರ ಡಿಸೈನನ್ನು ಸ್ಟಿಚ್ ಮಾಡಿದ್ದೀನಿ. ಶಾರ್ಟ್ ಸ್ಲೀವ್ ಬರುತ್ತೆ ಇದು. ಇನ್ನು ಫ್ರಂಟ್ ಸೈಡ್ ಈ ರೀತಿ ಇದೆ. ಇದಕ್ಕೆ ಎಷ್ಟು ಚಾರ್ಜ್ ಮಾಡ್ತೀನಿ ಅಂದರೆ ಇದಕ್ಕೆ 500 ರುಪೀಸ್ ಮಾಡ್ತೀನಿ. ಬೋಟ್ ನೆಕ್ಕು ಪ್ರಿನ್ಸಸ್ ಕಟ್ ಬ್ಲೌಸ್ಗೆಲ್ಲ ಅದು ಯಾಕಂದರೆ ಕಟ್ಟಿಂಗು ಸ್ವಲ್ಪ ರಿಸ್ಕ್ ಇರುತ್ತೆ. ಫ್ರಂಟ್ ಸೈಡ್ ಬೇರೆ, ಬ್ಯಾಕ್ ಸೈಡ್ ಬೇರೆ ಕಟ್ಟಿಂಗ್ ಮಾಡಬೇಕು. 500 ರುಪೀಸ್ ತೊಗೊತೀನಿ. ನೆಕ್ಸ್ಟ್ ಒಂದು ಬ್ಲೌಸ್, ಇದು ಬಂದು ಪೋಟ್ಲೆ ಬಟನ್ದು ಪ್ರಿನ್ಸಸ್ ಕಟ್ ಬ್ಲೌಸ್ ಇದೆ. ಅಂದರೆ ಬ್ಯಾಕ್ ಸೈಡ್ ಬಂದು ವಿ ನೆಕ್ ಇದೆ, ನಾನದು ಕವರ್ ಮಾಡಿಲ್ಲ. ಫ್ರಂಟ್ ಸೈಡ್ ಮಾತ್ರ ನಾನು ತೋರಿಸಿದ್ದೀನಿ.
ವಿ ನೆಕ್ ಅದು. ಇದು ಬಂದು ಫ್ರಂಟ್ ಸೈಡ್ ವಿ ನೆಕ್ ಬರುತ್ತೆ, ಬ್ಯಾಕ್ ಸೈಡ್ ಕ್ಲೋಸ್ ನೆಕ್ ಬರುತ್ತೆ. ಒಂದು ವೀಡಿಯೋ ಕಳಿಸಿದ್ರು ಇದೇ ಥರ ಬರಬೇಕು ಅಂತ, ಅದೇ ಥರ. ಆಮೇಲೆ ಸ್ಲೀವ್ಗೆ ನೋಡಿ, ನಾರ್ಮಲ್ ಒಂದು 10, 10.5 ಇಂಚು ಉದ್ದದ ಸ್ಲೀವು ಎಲಾಸ್ಟಿಕ್ ಹಾಕಬೇಕು ಅಂತ ಹೇಳಿದರು. ಅದೇ ರೀತಿ ಹಾಕಿದ್ದೀನಿ, ಚೆನ್ನಾಗಿ ಬಂದಿದೆ. ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಮೇಲೆ ಒಂದು 5-6 ಫ್ರಿಲ್ ಬರಬೇಕು ಅಂತ ಹೇಳಿದರು, ಅದು ಕೂಡ ಕೊಟ್ಟಿದ್ದೀನಿ ಫ್ರಿಲ್ಲು. ಅಂದರೆ ಬಟ್ಟೆ ತುಂಬ ಕಡಿಮೆ ಇತ್ತು, ಹಾಗಾಗಿ ಜಾಸ್ತಿ ಏನು ಫ್ರಿಲ್ಗಳು ಬಂದಿಲ್ಲ. ನೆಕ್ಸ್ಟ್ ಒಂದು ಬ್ಲೌಸ್, ಇದು ಕೂಡ ಒಂದು ಡಿಸೈನ್ ಬ್ಲೌಸು. ನಿಮಗೆ ಫಸ್ಟ್ ಒಂದು ತೋರಿಸಿದ್ನಲ್ವ, ಒಂಥರ ಗೋಲ್ಡ್ ಕಲರು ಅದಿತ್ತಲ್ಲ, ಅದೇ ಥರ ಸೇಮ್ ಇದು. ಇಲ್ಲಿ ಉಕ್ಸ್ ಬೇಕಾಗಿದೆ, ಅವ್ರಿಗೆ ಬಟನ್ ಬೇಕಿತ್ತು, ಇಲ್ಲಿ ಉಕ್ಸ್ ಬೇಕಾಗಿದೆ. ಆಮೇಲೆ ಸ್ಲೀವ್ಗೆ ಬಟನ್ ಬೇಕಾಗಿದೆ. ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದು ಕೂಡ ಒಂದು designer blouse, princess cut. Back side ನೋಡಿ, ಅಲ್ಲಿ ಬಟನ್ ಬಂದಿತ್ತು, ಇದು ಹುಕ್ ಬಂದಿದೆ. ಮೇಲೆ ಒಂದೆರಡು ಹುಕ್ಸ್ ಹಾಕಬೇಕು, ಕೆಳಗಡೆ ಒಂದು 3 ಹುಕ್ಸ್ ಹಾಕಬೇಕು, ರೌಂಡ್ ಶೇಪ್ ಮಧ್ಯದಲ್ಲಿ. ಇದೆಲ್ಲ ನೋಡಿ ನಾನು ಕಲಿಯೋದಕ್ಕೆ ಹೋಗಿಲ್ಲ, ಒಂದು ಐಡಿಯಾದ ಮೇಲೆ ಕಟ್ ಮಾಡಿ ಸ್ಟಿಚ್ ಮಾಡ್ತಾ ಇರೋದು. ನನಗೆ ಅವ್ರು ಕಲಿಸಿದ್ದು ಬರೀ ಬ್ಲೌಸ್ ಮಾತ್ರ ಕಲಿಸಿದ್ರು. ಬರೀ ಒಂದು ವಾರ ನಾನು ಟೈಲರಿಂಗು ಕಲಿಯೋದಕ್ಕೂ ಹೋಗಿದ್ದೆ. ಕಲಿಬೇಕು ಅನ್ನೋ ಆಸಕ್ತಿ ಇದ್ದರೆ ಯಾವ ಒಂದು ಡಿಸೈನ್ ಬೇಕಾದ್ರೂ ಕಲಿಬೋದು ನೋಡಿಬಿಟ್ಟು. ನೆಕ್ಸ್ಟು ಇದು ಲೆಹೆಂಗ ಮೇಲೆ ಹಾಕ್ಕೊಳ್ಳುವಂಥ ಒಂದು ಬ್ಲೌಸ್ ಇದು. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ ಫಿನಿಶಿಂಗ್. ಅಂದರೆ ಸೆಮಿ ಸ್ಟಿಚ್ ಆಗಿತ್ತು, ಸೆಮಿ ಸ್ಟಿಚ್ ಆಗಿರುವಂಥ ಒಂದು ಲೆಹೆಂಗಾ ಬ್ಲೌಸ್. ಸೈಡ್ ಸ್ಟಿಚ್ ಮಾಡೋದಷ್ಟೇ ಇತ್ತು ಲೆಹೆಂಗಾಗೆ. ಆಮೇಲೆ ಅದು ಪಟ್ಟಿ ಸ್ವಲ್ಪ ಜಾಸ್ತಿ ಅಗಲ ಇತ್ತು, ಅದನ್ನು ಚಿಕ್ಕದು ಮಾಡಿದ್ದೀನಿ. ಈ ಥರ ಇದೆ. ಬ್ಯಾಕ್ ಸೈಡ್ ಈ ರೀತಿ ಇದೆ. ಸೂಜಿ ಹಾಕಿದ್ದೆ, ಇನ್ನೂ ಉಕ್ಸ್ ಹಾಕಿರಲಿಲ್ಲ ಹಾಗಾಗಿ. ಆಮೇಲೆ ಇದು ಕ್ಯಾನ್ವಾಸ್ ಹಾಕಿಬಿಟ್ಟು ಟರ್ನಿಂಗ್ ಮಾಡಿರುವಂಥದ್ದು. ಪೈಪಿಂಗ್ ಆಗಲಿ ಎಮ್ಮಿಂಗ್ ಆಗಲಿ ಕೊಟ್ಟಿಲ್ಲ. ನೆಕ್ಸ್ಟು ಲೆಹೆಂಗಾ ನೋಡಿ ಈ ರೀತಿ ಬಂದಿರುವಂಥದ್ದು. ಸೆಮಿ ಸ್ಟಿಚ್ ಆಗಿತ್ತು ಇದು ಆಲ್ರೆಡಿ. ಒಂದು ವಿಡಿಯೋನೇ ಮಾಡಿ ಹಾಕಿದ್ದೀನಿ ನಾನು ಇತ್ತೀಚೆಗೆ ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗಳು, ಡ್ರೆಸ್ಗಳು ಅಂತ. ಬಟ್ ಎಕ್ಸ್ಪ್ಲೈನ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಈಗ ನಾನು ಹೇಳ್ತಾ ಇದ್ದೀನಿ. ಇದು ನೋಡಿ ತುಂಬ ದೊಡ್ಡದಿತ್ತು ಇದು ಪಟ್ಟಿ, ಸಪ್ರೇಟಾಗಿ ತೆಗೆದು ಸಪ್ರೇಟಾಗಿ ಫ್ರಿಲ್ಗಳನ್ನು ಕೊಟ್ಟು ಪಟ್ಟಿನೇ ಚಿಕ್ಕದು ಅವ್ರ ಸೈಜಿಗೆ ಮಾಡಿಕೊಟ್ಟಿರುವಂಥದ್ದು. ಹಾಗೆ ಅವರು ಉಕ್ಸ್ಬೇಕಂತ ಹೇಳಿದರು, ಉಕ್ಸ್ ಹಾಕಿದ್ದೀನಿ.
ಈ ರೀತಿ ಇದೆ. ಆಮೇಲೆ ಫುಲ್ ಸೆಟ್ಟು ನೋಡಿ ಈ ರೀತಿ ಕಾಣಿಸುತ್ತೆ. ಆಮೇಲೆ ಒಂದು ದಾವಣಿ ಬರುತ್ತೆ ಇದಕ್ಕೆ. ದಾವಣಿಲೇನು ಸ್ಟಿಚಸ್ ಇರಲಿಲ್ಲ, ವಾಪಸ್ ಕಳಿಸಿದೆ, ಮನೆಗೆ ತೊಗೊಂಡೋಗಿದ್ದಾರೆ. ಅದು ಒಂದಷ್ಟು ಐಟಮ್ಸ್ ಬೇಕಿತ್ತು, ಮನೆಗೆ ತೊಗೊಂಡು ಬಂದಿದ್ದೀನಿ. ತೊಗರಿಬೇಳೆ, ಆಮೇಲೆ ಖರ್ಜೂರ ಫುಲ್ ಖಾಲಿಯಾಗಿತ್ತು. ಆಮೇಲೆ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಅಂತ 50 ರೂಪಾಯಿ ಇದಕ್ಕೆ, ಅರ್ಧ kg ಇದೆ ಇದು. ಕೆಲವೊಂದು ಸಲ ಕೆಲವೊಂದು ಬ್ರ್ಯಾಂಡ್ ಬರುತ್ತೆ. ಕರ್ಪೂರ ಖಾಲಿಯಾಗಿತ್ತು, ಕರ್ಪೂರ ತಂದಿದ್ದೀನಿ. ನೆಕ್ಸ್ಟು ಶಾಂಪು ಇನ್ನೊಂದು ನಾಲ್ಕು ನಾಲ್ಕು ಇತ್ತು, ತೊಗೊಂಡು ಬಂದಿದ್ದೀನಿ. ನಾನು ಎರಡು ಥರ ಶಾಂಪು ಯೂಸ್ ಮಾಡ್ತೀನಿ ಅಂತ ಆಲ್ರೆಡಿ ಬಾತ್ರೂಮ್ ಟೂರ್ ಅಂತ ಮಾಡಿದ್ದೀನಲ್ಲ, ಅದರಲ್ಲಿ ಹೇಳಿದ್ದೀನಿ. ಎರಡು ಲೆಂತ್ ಶಾಂಪು. ಆಮೇಲೆ ಬಟ್ಟೆ ಒಗೆಯೋಕ್ಕೆ ರಿನ್ ಪೌಡ್ರು ಯೂಸ್ ಮಾಡ್ತೀನಿ ನಾನು. ಬಾಡಿ ಸ್ಕ್ರಬ್ಬರ್, ನೆಕ್ಸ್ಟು ವಿಮ್ ಜೆಲ್ ಖಾಲಿ ಆಗಿತ್ತು. ಆಮೇಲೆ ಪಾತ್ರೆ ತೊಳೆಯೋ ಸ್ಕ್ರಬ್ಬರ್. ಇಷ್ಟು ಐಟಮ್ಸ್ ನೋಡಿ. ಇಷ್ಟಕ್ಕೆ 600 ರುಪೀಸ್ ಆಯಿತು. ಹೀಗೆ ನೋಡಿ, ಎಷ್ಟು ದುಡಿತೀವೋ ಅಷ್ಟು ಖರ್ಚು ಇದ್ದೇ ಇದೆ. ನೆಕ್ಸ್ಟ್ ಇವಾಗ ನಾನು ತೊಗೊಂಬಂದಿರುವಂಥ ಲೆಹೆಂಗಾ ಬ್ಲೌಸು ಇದೇ ಥರ ಡಿಸೈನ್ ಬೇಕು ಹಿಂದ್ಗಡೆ. ಆಮೇಲೆ ಸ್ಲೀವು ಈ ಥರ ಬೇಡ, ಬೇರೆ ಥರ ಹೇಳಿದ್ದಾರೆ. ಅಂದರೆ ಇಲ್ಲಿ ಮಾತ್ರ ಫ್ರಿಲ್ ಬರುತ್ತೆ ನೋಡಿ, ಇದೆಲ್ಲ ಪ್ಲೇನ್ ಇರುತ್ತೆ, ಆ ಥರದ್ದು ಸ್ಲೀವ್ ಹೇಳಿದ್ದಾರೆ. ಆಲ್ರೆಡಿ ನಾನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಕೂಡ ತೋರಿಸಿದ್ದೀನಿ. ಟೈಟಲ್ ಬಂದು ಗುಬ್ಬಿ ಸ್ಲೀವ್ ಡಿಸೈನು ಏನೋ ಟೈಟಲ್ ಇಟ್ಟಿದ್ದೀನಿ ನೋಡಿ, ನೆನಪಿಲ್ಲ. ಸ್ಲೀವ್ ಲೆಂತ್ ಬಂದು 12.5 ರೆಡಿ ಬೇಕಾಗತ್ತೆ, ಅದು ಹೇಳಿದ್ದಾರೆ ಕರೆಕ್ಷನ್ನು. ಆಮೇಲೆ ಇದು ಪ್ರಿನ್ಸಸ್ ಕಟ್ ಇದೆ ಅಲ್ವಾ, ನಾರ್ಮಲ್ ಕಟ್ ಬೇಕಂತೆ, ನಾರ್ಮಲ್ ಬ್ಲೌಸ್ ಬೇಕಂತೆ, ಪ್ರಿನ್ಸಸ್ ಕಟ್ ಬೇಡ, ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡಬೇಕು ಅಷ್ಟೇ ನೋಡಿ. ಇದರಲ್ಲಿ ಏನು ಕರೆಕ್ಷನ್ ಅಷ್ಟೊಂದು ಇಲ್ಲ. ಈಗ ನಾನು ಮಾರ್ಕಿಂಗ್ ಮಾಡಿದ್ದೀನಲ್ಲ, ಅದನ್ನು ತೋರಿಸ್ತೀನಿ. ಮಾರ್ಕ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಮೇನ್ ಫ್ಯಾಬ್ರಿಕ್, ಶೈನಿಂಗ್ ಪೀಸ್ ಬರುತ್ತಲ್ವ, ಆ ಪೀಸಲ್ಲಿ ಸ್ಟಿಚ್ ಮಾಡಿಸ್ಕೊಳ್ತಾ ಇರೋದು. ಇದು ನೋಡಿ, ನಾರ್ಮಲ್ ಸ್ಲೀವ್ ಥರನೇ ಮಾರ್ಕ್ ಮಾಡಬೇಕು, ಸೇಪ್ ತೆಗೆಯೋ ಅವಶ್ಯಕತೆ ಇಲ್ಲ ಈ ಒಂದು ಡಿಸೈನ್ಗೆ. ಇಲ್ಲಿ ಮಾತ್ರ ಫ್ರಿಲ್ ಬರುತ್ತೆ. ಇದು ಒಂದು ಸ್ವಲ್ಪ ಹೇಳಿದ್ದಾರೆ, ಒಂದು ನಾಲ್ಕೈದು ಹೇಳಿದ್ದಾರೆ. ನಾಲ್ಕೈದು ಫ್ರಿಲ್ಗಳು ಬೇಕಂದರೆ 1.5 ಇಂಚು ಎಕ್ಸ್ಟ್ರಾ, ಹೀಗೆ 1.5 ಇಂಚು ಇಷ್ಟು ಎಕ್ಸ್ಟ್ರಾ ಹಾಕ್ಕೊಂಡು ಇದನ್ನು ಈ ರೀತಿ ರೌಂಡ್ ಶೇಪ್ ಮಾರ್ಕ್ ಮಾಡಬೇಕಾಗತ್ತೆ. ಇಷ್ಟೇ ಫ್ರಿಲ್ ಕೊಡಬೇಕಾಗಿತ್ತು. ಈ ಕಡೆ ಒಂದು 2-3 ಬರುತ್ತೆ, ಆ ಕಡೆ ಒಂದು 2-3, ಈ ಥರ ಈ ಒಂದು ಡಿಸೈನ್. ನಾರ್ಮಲ್ ಇದೆಲ್ಲ ಸೇಮ್ ಇರುತ್ತೆ, ಏನೂ ಚೇಂಜಸ್ ಇರಲ್ಲ. ನೆಕ್ಸ್ಟು ಬೋಟ್ ನೆಕ್ ಕೇಳಿದ್ರು ಇವರು.
ನೆಕ್ ಶೋಲ್ಡರ್ ಬಂದು 7 ಇಂಚ್ ತೊಗೊಂಡಿದ್ದೀನಿ 34 ಸೈಜ್ಗೆ. ಶೋಲ್ಡರ್ ಡೌನ್ 6.5 ತೊಗೊಂಡಿದ್ದೀನಿ. ಆವಾಗ ಕೈ ಸುತ್ತಳತೆ, ಹಾರ್ಮೋಲ್ ಸುತ್ತಳತೆ ಎಲ್ಲ ಮ್ಯಾಚ್ ಆಗುತ್ತೆ ಕರೆಕ್ಟಾಗಿ. Neck width 4, neck down 5.5, neck down width ಕೂಡ 4 ಇಂಚೆ ತೊಗೊಂಡಿದ್ದೀನಿ. ಯಾಕಂದರೆ ಇದು ಬೋಟ್ ನೆಕ್ಕು, ಶೋಲ್ಡರ್ ಡ್ರಾಪು ಆ ಥರ ಏನು ಪ್ರಾಬ್ಲಮ್ ಬರಲ್ಲ. ಆಮೇಲೆ ಶಾರ್ಟ್ ಇದೆ ಇದು. ನೆಕ್ ಡೌನ್ ಬಂದು 5 ಇಂಚ್ ರೆಡಿ ಬರುತ್ತೆ. 5.5 ತೊಗೊಂಡಿದ್ದೀವಲ್ವ, ಹಾಫ್ ಇಂಚು ಸ್ಟಿಚಿಂಗೆಲ್ಲ ಹೋಗ್ಬಿಡುತ್ತೆ ಇಲ್ಲಿ. ಹಾಗಾಗಿ ಇನ್ನೂ ಸ್ವಲ್ಪ ತುಂಡನೇ ಆಗುತ್ತೆ. ಆವಾಗ ಶೋಲ್ಡರ್ ಡ್ರಾಪ್ ಆ ಥರ ಏನು ಪ್ರಾಬ್ಲಮ್ ಬರಲ್ಲ. ನೆಕ್ಸ್ಟ್ ಇದೆಲ್ಲ ಸೇಮ್ 34 ಸೈಜ್ಗೆ ಇದು 2.5, ನೆಕ್ಸ್ಟ್ 2, ಮಧ್ಯದಲ್ಲಿ 1 ಇಂಚಿಗೆ ಸ್ಟಿಚ್ ಮಾಡೋದಕ್ಕೆ, ಇದು ಡಾಟ್ ಸ್ಟಿಚ್ ಮಾಡೋದಕ್ಕೆ ಈ ರೀತಿ ತೊಗೊಂಡಿದ್ದೀನಿ. ಇದು ಕ್ರಾಸ್ ಬೆಲ್ಟ್ ಪಟ್ಟಿ, ಈ ಕಡೆ 3.5, ಈ ಕಡೆ 3, ಮಧ್ಯದಲ್ಲಿ 34 ಸೈಜ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ 8.5, 8.5 ಇಂಚು ಕ್ರಾಸ್ ಬೆಲ್ಟ್ ಪಟ್ಟಿ ಅಗಲ. ಆಮೇಲೆ ಬ್ಯಾಕ್ ಸೈಡ್ ಈ ರೀತಿ ಮಾರ್ಕ್ ಮಾಡಿದ್ದೀನಿ. ಈ ಡಿಸೈನ್ ಹೇಳಿದ್ದಾರೆ. ಫ್ರಂಟ್ ಬಟನ್ ಬರುತ್ತೆ, ಬ್ಯಾಕ್ ಬಟನ್ ಬರಲ್ಲ. ಈ ರೀತಿ ಡಿಸೈನ್ ಇದು. ಆಮೇಲೆ ಈ ಕಡೆ 4 ನೆಕ್ ವಿಡ್ತ್ 4 ಇಂಚು ತೊಗೊಂಡಿದ್ದೀವಲ್ವ, 4 ಇಂಚು ಇರಲಿ, ಕೆಳಗೂ ಸಹ 4 ಇಂಚು, ನೆಕ್ ಡೌನ್ 3.5 ಈ ಥರ ತೊಗೊಂಡಿದ್ದೀನಿ. ಇಲ್ಲಿ ಬಟನ್ ಬರುತ್ತೆ, ಅದಕ್ಕೋಸ್ಕರ ಫುಲ್ ಶೋಲ್ಡರ್ ತೊಗೊಂಡಿದ್ದೀನಿ. ಇವ್ರದ್ದು ಒಂದು ಸೈಜ್ಗೆ ಫುಲ್ ಶೋಲ್ಡರ್ 7 ಇಂಚು ಬರುತ್ತೆ. 7 ಅಥವಾ 7.5 ಕೂಡ ಇಟ್ಕೋಬೋದು. ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಶೋಲ್ಡರ್ ಅಗಲ ಇರೋರಿಗೆ 7.5 ಕೂಡ ಬೇಕಾಗುತ್ತೆ. ಈಗ 7 ಇಂಚು ತೊಗೊಂಡಿದ್ದೀನಿ ನಾನು. ಅವ್ರು ಸಣ್ಣ ಇದ್ದಾರೆ ತುಂಬ, ಇಷ್ಟು ಸಾಕಾಗುತ್ತೆ. ಕಟಿಂಗ್ ಕೂಡ ಮಾಡಿದ್ದೀನಿ ಆಲ್ರೆಡಿ, ಕಟಿಂಗ್ ಮಾಡಿದ್ದಾಯಿತು. ನೆಕ್ಸ್ಟು ಆಮೇಲೆ ಇವ್ರದ್ದು ಸೊಂಟದ ಸುತ್ತಳತೆ ನೋಡಿ, ಇದು ಕೂಡ ಇಷ್ಟು ಎಕ್ಸ್ಟ್ರಾ ಬರ್ತಾ ಇದೆ, ಎಕ್ಸ್ಟ್ರಾ ತೆಗಿಬೇಕು. ಆಮೇಲೆ ಇಷ್ಟು ಎಕ್ಸ್ಟ್ರಾ ತೆಗಿಬೇಕು. ಸೊಂಟದ ಸುತ್ತಳತೆ ಇಷ್ಟು ಕರೆಕ್ಟ್ ಆಗುತ್ತೆ, ಇಲ್ಲಿಗೆ ಬರುತ್ತೆ. ಆಮೇಲೆ 1 ಇಂಚು ಡಾಟ್ಸು ಸ್ಟಿಚ್ ಮಾಡಬೇಕಲ್ವ, ಅದಕ್ಕೆ 1 ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಇದು ಬಾಡಿ ಫಿಟ್ಟಿಂಗ್ ಸ್ಟಿಚ್. ಆಮೇಲೆ ಇದು ಮಾರ್ಜಿನ್ ಸ್ಟಿಚ್ಚು ಬರುತ್ತಲ್ಲಿ, ಇದು ಎಕ್ಸ್ಟ್ರಾ ತೆಗೆಯುವಂಥದ್ದು, 1 ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ. ಬ್ಲೌಸ್ ಸ್ಟಿಚಿಂಗ್ ಕೂಡ ಮಾಡಿದ್ದಾಯಿತು. ಇದು ಈ ಥರ ಡಿಸೈನ್ ಹೇಳಿದ್ರಲ್ವ, ಇದೇ ಥರ ಡಿಸೈನ್. ಇನ್ನು ಇಲ್ಲಿ ಬಟನ್ ಹಾಕಬೇಕು. ಸ್ಲೀವು ಈ ಥರ ಡಿಸೈನ್ ಹೇಳಿದರು. ಕಂಪ್ಲೀಟಾಗಿ ರೆಡಿಯಾಗಿದೆ ಬ್ಲೌಸ್.